ನಮಸ್ಕಾರ ಸ್ನೇಹಿತರೆ, ನಾವಿವತ್ತು SRS ಟೆಕ್ಸ್ಟೈಲ್ನ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ಬಳಿ ನಿಂತಿದ್ದೇವೆ. ಇವರ ಬಳಿ ಒಂದು ಉತ್ತಮ ಬೆಲೆಯಲ್ಲಿ ಕಂಚೀಪುರಂ ಸೇರಿದಂತೆ ಹಲವು ವಿಧವಾದಂತಹ ಸೀರೆಗಳು ಇಲ್ಲಿ ಲಭ್ಯವಿದೆ. ತುಂಬ ಕಡಿಮೆ ದರದಲ್ಲಿ. ಬೇರೆ ಕಡೆ ಪರ್ಚೇಸ್ ಮಾಡೋಕ್ಕೆ ಹೋದಂತಹ ಒಂದು ಸಮಯದಲ್ಲಿ ಅಲ್ಲಿನ ಬೆಲೆಗಳು ಏನಿರ್ತವೆ ಅಂತ ಹೇಳ್ಬಿಟ್ಟು ಅಲ್ಲಿನ ಬೆಲೆಗಳಿಗೂ ಕಮ್ಮಿ ದರದಲ್ಲಿ ಇಲ್ಲಿ ನಿಮಗೆ ಸಿಲ್ಕ್ ಮತ್ತು ಕಂಚೀಪುರಂ ಸೀರೆಗಳು ಸಿಗುವಂಥದ್ದು. ಯಾವ್ಯಾವ ಬಗೆಯ ಸೀರೆಗಳು ಇಲ್ಲಿ ದೊರೆಯುತ್ತವೆ, ಏನೆಲ್ಲ ಕ್ವಾಲಿಟಿಗಳು ಇಲ್ಲಿ ಸಿಗ್ತವೆ ಅನ್ನೋದನ್ನ ನಾನು ನಿಮಗೆ ಒಳಗಡೆ ಕರ್ಕೊಂಡೋಗಿ ಅವ್ರ ಹತ್ರನೇ ಮಾತಾಡಿಸ್ತಾ ಅಲ್ಲಿನ ಸಂಪೂರ್ಣವಾದ ಒಂದು ದೃಶ್ಯಗಳನ್ನು ತೋರಿಸ್ತಾ ವಿಶ್ಲೇಷಣೆ ಕೊಡ್ತೀನಿ. ಬನ್ನಿ ನೋಡೋಣ. ಸೊ ವೀಕ್ಷಕರೇ, ನಾವು ಇವತ್ತು ಈ ಒಂದು ಮಳಿಗೆಯ ಒಳಭಾಗದಲ್ಲಿ ನಿಂತಿದ್ದೀವಿ. ಇಲ್ಲಿ ಯಾವೆಲ್ಲ ಸೀರೆಗಳು ನಿಮಗೆ ಲಭ್ಯವಾಗುತ್ತೆ, ಯಾವೆಲ್ಲ ದರಗಳಲ್ಲಿ ಸಿಗುತ್ತೆ ಅನ್ನೋದನ್ನು ನಿಮಗೆ ಹೀಗೆ ತೋರಿಸ್ತಾ ಮಾತಾಡ್ತಾ ಹೋಗ್ತೀನಿ. ತಾವು ನೋಡ್ತಾ ಇರ್ಬೋದು, ಈಗ ಈ ಒಂದು ದೃಶ್ಯಗಳಲ್ಲಿ ಸಂಪೂರ್ಣವಾದಂತಹ ಒಂದು ದೃಶ್ಯಗಳನ್ನು ನಿಮಗೆ ತೋರಿಸೋಂಥ ಪ್ರಯತ್ನವನ್ನು ಮಾಡ್ತೀನಿ. ಸಾಕಷ್ಟು ಸೆಲೆಕ್ಷನ್ಗಳು ಇಲ್ಲಿರುವಂಥದ್ದು ನೋಡಿ, ಎಷ್ಟು ಅದ್ಭುತವಾದ ಸೀರೆಗಳು ಅಂತ ಹೇಳಿದ್ರೆ ಬಹಳ ಒಂದು ಅದ್ಭುತವಾದ ಸೀರೆಗಳ ಜೊತೆಯಲ್ಲಿ ಒಂದು ನಿಗದಿತ ಬೆಲೆಯಲ್ಲಿ ಸಿಗುವಂತಹ ಸೀರೆಗಳು ಸಹ ಇಲ್ಲಿ ಲಭ್ಯವಿದೆ. ಕಂಚೀಪುರಂ ಸೇರಿದಂತೆ ಸಾಕಷ್ಟು ರೇಷ್ಮೆಯ, ಅಂದರೆ ಸ್ವತಃ ಇವರೇ ಒಂದು ಓನ್ ಬ್ರ್ಯಾಂಡಲ್ಲಿ ತಯಾರಿಸಿದಂತಹ ಸೀರೆಗಳು ಇವಾಗಿರ್ತವೆ. ಒಂದು ಉತ್ತಮವಾದ ಬೆಲೆಯಲ್ಲಿ ಸಿಗುವಂಥದ್ದು, ಗ್ರಾಹಕರಿಗೆ ಹೊರೆ ಆಗಬಾರ್ದು, ಮನೆಯಲ್ಲಿ ಆಗುವಂತಹ ಸಮಾರಂಭಗಳಲ್ಲಿ ಚೆನ್ನಾಗಿರುವಂಥ ಸೀರೆಗಳನ್ನು ಉಡಬೇಕು, ನಾವು ಸುಂದರವಾಗಿ ಕಾಣಬೇಕು ಅನ್ನುವಂತಹ ಮಹಿಳೆಯರಿಗೆ ಒಂದು ಲಭ್ಯವಾಗುವ, ಅಂದರೆ ಕೈಗೆಟುಕುವ ದರದಲ್ಲಿ ಇಲ್ಲಿ ಸೀರೆಗಳು ಸಿಗ್ತಾ ಇರ್ತಕ್ಕಂಥದ್ದು. ಈ ಎಲ್ಲ ಸೀರೆಗಳು ಇವ್ರು ಹೇಳೋ ಪ್ರಕಾರ ಏನು ಹೊರಗಡೆ ಒಂದು 25,000 30,000 ಈ ಥರ ಇರುತ್ತೆ. ಆ ಒಂದು ಸೀರೆಗಳನ್ನು ನಾವು ತುಂಬ ಕಡಿಮೆ ದರದಲ್ಲಿ, ಅಂದರೆ ಅರ್ಧದಷ್ಟು ದರದಲ್ಲಿ ನಾವು ಇಲ್ಲಿ ಕೊಡುವಂಥದ್ದು ಅಂತ ಇವರು ಹೇಳ್ತಾ ಇದ್ದಾರೆ. ಈ ಒಂದು ಜಾಗದ ಮಾಲೀಕರು ಸಹ ನಮ್ಮ ಜೊತೆಯಲ್ಲಿ ಇರುವಂಥದ್ದು, ಅವ್ರನ್ನ ಮಾತಾಡಿಸ್ತಾ ಕೇಳೋಣ ಬನ್ನಿ. SRS ಟೆಕ್ಸ್ಟೈಲ್ನಲ್ಲಿ ಏನೆಲ್ಲ ಕಲೆಕ್ಷನ್ಗಳಿವೆ, ಏನೆಲ್ಲ ಸಿಗುತ್ತೆ ಅನ್ನೋದನ್ನು ನಿಮಗೆ ನಾನು ದೃಶ್ಯಗಳ ಮೂಲಕ ತೋರಿಸ್ತಾ ಬಂದಿದ್ದೀನಿ. ಇನ್ನೂ ಇಲ್ಲಿ ಯಾವ್ಯಾವ ರೀತಿಯಾದ ಕಲೆಕ್ಷನ್ಗಳು ಸಿಗ್ತವೆ, ಯಾವ ಬೆಲೆಯಲ್ಲಿ ಸಿಗ್ತವೆ ಅನ್ನೋದನ್ನು ಇಲ್ಲಿನ ಮಾಲೀಕರ ಬಳಿನೇ ಮಾತಾಡಿ ಕೇಳುವಂಥದ್ದು. ಇಲ್ಲಿನ ಮಾಲೀಕರು ಸಹ ನಮ್ಮ ಜೊತೆಯಲ್ಲಿ ಇರುವಂಥದ್ದು, ಅವ್ರನ್ನ ಮಾತಾಡಿಸ್ತಾ ಕೇಳ್ತಾ ಹೋಗೋಣ. ಸರ್, ಇಲ್ಲಿ ನಿಮ್ಮ ಬಳಿಯಲ್ಲಿ ಯಾವ ಯಾವ ರೀತಿಯಾದ ಕಲೆಕ್ಷನ್ಗಳಿವೆ, ಏನೆಲ್ಲ ಸಿಗುತ್ತೆ ಸರ್ ಇಲ್ಲಿ?
ಸರ್, ನಮ್ಮಲ್ಲಿ ಎಲ್ಲ ವೆರೈಟೀಸು ಸಿಗುತ್ತೆ. ನಮ್ಮ ಹತ್ರ ಪ್ಯೂರ್ ಕಾಂಚೀವರಮಿಂದ ಹಿಡಿದು ಹ್ಯಾಂಡ್ಲೂಮ್ ಸ್ಯಾರೀಸು, ಪವರ್ಲೂಮ್ ಸ್ಯಾರೀಸು, ಕ್ರೇಪ್ ಸಿಲ್ಕು ಎಲ್ಲ ವೆರೈಟೀಸು ಸಿಗುತ್ತೆ. ನೋಡಿ, ಇಲ್ಲಿ ಇದೆಯಲ್ಲ, ಇದೆಲ್ಲ ಬಂದ್ಬಿಟ್ಟು ಓನ್ಲಿ ಕ್ರೇಪ್ ಸಿಲ್ಕ್ ಸ್ಯಾರೀಸು. ಇದು ನಿಮಗೆ 60 ಗ್ರಾಮ್ ಟು ನಿಮಗೆ 140 ಗ್ರಾಮ್ಸ್ವರೆಗೂ ಸ್ಯಾರೀಸ್ ಇದೆ. ಇದರಲ್ಲಿ ಏನೇನು ಡಿಸೈನ್ಸ್ ಇದೆಯೋ ಇದರಾಗ ಎಲ್ಲದರಲ್ಲೂ ನಿಮಗೆ ಒಂದು 10 10 ಕಲರ್ಸು, 15 ಕಲರ್ಸು, ವೆರೈಟೀಸು ಸಿಗುತ್ತೆ. ಒಂದೊಂದು ವೆರೈಟೀಸಲ್ಲೂ 15 15 ಕಲರ್ ಸಿಕ್ಕೇ ಸಿಗುತ್ತೆ. ಒಂದೊಂದು ಸ್ಯಾರೀಸಲ್ಲೂ ಒಂದೊಂದು ಡಿಫ್ರೆಂಟ್ ಡಿಸೈನ್ಸ್ ಇರುತ್ತೆ ಕ್ರೇಪ್ ಸಿಲ್ಕಲ್ಲಿ.
ಇದು ಬಂದ್ಬಿಟ್ಟು ಹ್ಯಾಂಡ್ಲೂಮ್ ವೆರೈಟೀಸ್. ಇದು ಬಂದು ಹ್ಯಾಂಡ್ಲೂಮ್ ವೆರೈಟೀಸ್ ಬರುತ್ತೆ. ಇದು ಬಂದ್ಬಿಟ್ಟು ಕುಟ್ಟು ಸ್ಯಾರೀಸು. ಇದು ವಿತೌಟ್ ಬಾರ್ಡ್ರು, ಬುಟ್ಟ ಮಾತ್ರ ಬರುತ್ತೆ. ಇದು ವಿತ್ ಬಾರ್ಡರ್. ಇದು ಬಂದ್ಬಿಟ್ಟು ನಿಮಗೆ 9 ಇಂಚು ಬಾರ್ಡ್ರು ಆ ಥರ ಬರುತ್ತೆ ನಿಮ್ಗೆ. ಇದೆಲ್ಲ ಬಂದ್ಬಿಟ್ಟು ಚೆಕ್ಸ್ ಬಾರ್ಡರು. ಇದು ಬಂದ್ಬಿಟ್ಟು ಓನ್ಲಿ ಸಿಲ್ವರ್ ಮಾತ್ರ ಬರುತ್ತೆ ಇದರಲ್ಲಿ, ಬರೀ ಸಿಲ್ವರ್ ಮಾತ್ರ, ಸಿಲ್ವರ್ ವಿತ್ ಕಾಂಚೀಪುರಮ್. ಈ ಸೀರೆ ಬಂದ್ಬಿಟ್ಟು ಒಂದೊಂದು ಸ್ಯಾರೀಸು ಒಂದೊಂದು ಪ್ರೈಸಸಲ್ಲಿ ಇರುತ್ತೆ. ಇದು ಬಂದ್ಬಿಟ್ಟು ಚೆಕ್ ಸ್ಯಾರೀಸ್. ಇದೆಲ್ಲ ಬಂದ್ಬಿಟ್ಟು ಓನ್ಲಿ ಹ್ಯಾಂಡ್ಲೂಮ್ ವೆರೈಟೀಸ್ ಮಾತ್ರ. ಇದೆಲ್ಲ ಹ್ಯಾಂಡ್ಲೂಮ್ ವೆರೈಟೀಸು. ಇದು ಬಂದ್ಬಿಟ್ಟು ನಿಮಗೆ ಪವರ್ಲೂಮ್ ಸ್ಯಾರೀಸ್. ಇದೆಲ್ಲ ಇದು ಒಂದು ಬಂದು ನಿಮಗೆ ಒಂದು 2,500-3,000 ಆ ರೇಟಲ್ಲಿ ಸಿಗುತ್ತೆ ಇದೆಲ್ಲ ನಿಮಗೆ ಕಮ್ಮಿ ರೇಟಲ್ಲಿ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಹಾಫ್ ಮಿಕ್ಸ್ ಬರುತ್ತೆ ಇದು. ಇದೆಲ್ಲ ನಿಮಗೆ ಫುಲ್ ಮಿಕ್ಸ್ ಬೇಕು ಅಂತಂದರೆ ಫುಲ್ ಮಿಕ್ಸು ಸಿಗುತ್ತೆ ನಿಮಗೆ. ಇದು ಬಂದ್ಬಿಟ್ಟು ಫುಲ್ ಮಿಕ್ಸು. ಇದೆಲ್ಲ ಬಂದ್ಬಿಟ್ಟು ನಿಮಗೆ 1.5, 1.3 ಆ ರೇಟಲ್ಲಿ ಸಿಗುತ್ತೆ ಸ್ಯಾರೀಸ್ ಇದೆಲ್ಲ ಬಂದ್ಬಿಟ್ಟು. ಮತ್ತು ಇದೆಲ್ಲ ಬಂದ್ಬಿಟ್ಟು ಕುಟ್ಟು ಸ್ಯಾರೀಸ್ ಇದೆಲ್ಲ. ಇದು ಬಂದ್ಬಿಟ್ಟು ತಂತ್ರಿ ಸ್ಯಾರೀಸು. ಒಂದೊಂದು ಸ್ಯಾರೀಸು ಒಂದೊಂದು ವೆರೈಟೀಸ್ ಇರುತ್ತೆ
ಸರ್ ಅಲ್ಲ, ಸರ್ 1.5 ಅಂತ ಹೇಳಿದ್ರೆ 1,500ನ ಏನು ಅಂತ?
ಸರ್. ಹೌದು, 1.5 ಅಂತಂದರೆ 1,500 ಸ್ಯಾರೀಸ್ ಬೆಲೆ.
ಯಾಕಂದರೆ ಗ್ರಾಹಕರು ಕನ್ಫ್ಯೂಸ್ ಆಗಬಾರ್ದು ಅಂತ ಅಷ್ಟೇ.
ಇಲ್ಲ, ಅದು 1,500 ರೂಪಾಯಿ ಅಷ್ಟೇ ಈ ಸ್ಯಾರೀಸ್ ಇದೆಲ್ಲ ಬಂದ್ಬಿಟ್ಟು. ಇದೆಲ್ಲ ನೀವು ಹ್ಯಾಂಡ್ ವಾಶ್ ಮಾಡಿದ್ರು ಬಟ್ಟೆ ಏನಾಗೋದಿಲ್ಲ. ಹೆಂಗನ ನೀವು ರಫ್ಯೂಸ್ ಮಾಡಿ ವಾಶ್ ಮಾಡಿ ಬಟ್ಟೆ ಏನಾಗೋದಿಲ್ಲ. ಇದೇ ಸ್ಯಾರೀಸ್ ಬಂದ್ಬಿಟ್ಟು ಔಟ್ ಸೈಡ್ ನಿಮಗೆ ಒಂದು 3,500 ರೂಪಾಯಿ ಪ್ರೆಸೆಂಟ್ ಇದೆ ಇದು. ಇದು ರಿಸೆಪ್ಷನ್ ಸ್ಯಾರೀಸು. ರಿಸೆಪ್ಷನ್ ಸ್ಯಾರೀಸಲ್ಲೂ ತುಂಬಾ ವೆರೈಟೀಸು ಡಿಸೈನ್ಸು ಇದ್ರಾಗೆಲ್ಲ ಬರುತ್ತೆ. ಇದ್ರಾಗೆಲ್ಲ ನೋಡಿ ಒಂದೊಂದು ವೆರೈಟೀಸನ್ನು ಒಂದೊಂದು ಥರ ಡಿಫ್ರೆನ್ಸ್ ಬರ್ತಾ ಇರುತ್ತೆ ಇದ್ರಾಗೆಲ್ಲ. ಇದು ಓನ್ಲಿ ಗೋಲ್ಡ್ ಸ್ಯಾರೀಸ್ ಮಾತ್ರ ಬರುತ್ತೆ. ಇದು ಬಂದು ಸಿಲ್ವರ್ ಸ್ಯಾರೀಸ್. ಇದು ಸಿಲ್ವರ್ ಸ್ಯಾರೀಸ್. ಇದು ಇತ್ತು ನಿಮಗೆ ಸಿಲ್ವರ್ ವಿತ್ ಕಾಂಟ್ರಾಸ್ಟ್ ಬಾರ್ಡರ್ ಬರುತ್ತೆ ಇದರಲ್ಲಿ. ಇದೊಂಥರ ವೆರೈಟೀಸ್ ಬರುತ್ತೆ. ಇದು only silver, only self colours. ಈ ಸೆಲ್ಫ್ ಕಲರ್ಸ್ ಇವಾಗ ಜಾಸ್ತಿ ಮೂವಿಂಗ್ ಇರೋದೇ ಇವಾಗ ಇದೇ ಸ್ಯಾರೀಸ್. ಇವಾಗ ತುಂಬ ಫಾಸ್ಟ್ ಮೂವಿಂಗ್ಸ್ ಇರೋದು. ಇದೆಲ್ಲ ಬಂದ್ಬಿಟ್ಟು ಹೊಸ ಹೊಸ ಡಿಸೈನ್ಸ್. ಇದೆಲ್ಲ ಬಂದ್ಬಿಟ್ಟು ಔಟ್ ಸೈಡ್ ಜಾಸ್ತಿ ಹೋಗ್ತಾ ಇದೆ ಈ ಸ್ಯಾರೀಸ್ ಇದೆಲ್ಲ. ಇದೊಂದು ವೆರೈಟೀಸು. ಇದ್ರಾಗೆ ಸೆಲ್ಫು ಅಂತ ಅಂದ್ಬಿಟ್ಟು ಒಂದು ರೆಡಿ ಮಾಡ್ತೀವಿ. ಇದು ಸೆಲ್ಫ್ ಕಲರ್ಸ್ ಇದು. ಇದ್ರಾಗೆಲ್ಲ ಪ್ರತಿಯೊಂದು ಸ್ಯಾರೀಸ್ ಇದ್ರಾಗೆಲ್ಲ ಬಂದ್ಬಿಟ್ಟು ಕಲರ್ಸು ನಿಮ್ಗೆ ಏನು ಕಲರ್ಸ್ ಬೇಕಾದ್ರೂ ನಾವು ರೆಡಿ ಮಾಡಿ ಕೊಡ್ತೀವಿ ನಾವು ನಿಮಗೆ. ನೀವೇನು ಕಲರ್ಸ್ ಆರ್ಡ್ರ್ ಕೊಡ್ತೀರೋ ಆ ಕಲರ್ಸ್ ಎಲ್ಲ ನಿಮಗೆ ರೆಡಿ ಮಾಡಿ ನಾವು ಕೊಡ್ತೀವಿ ನಾವು ನಿಮಗೆ.
ಇದನ್ನೆಲ್ಲ ನೀವೇ ಓನ್ ತಯಾರಿಸೋದಾ ಏನು ಅಂತ?
ಇದೆಲ್ಲ ಓನ್ಲಿ ಓನ್ ಮ್ಯಾನುಫ್ಯಾಕ್ಚರ್ಸ್. ಇದೆಲ್ಲ ನಮ್ಮದೇ, ನಾವೇ ಓನಾಗಿ ನಾವೇ ರೆಡಿ ಮಾಡೋದು. ಇದರಲ್ಲಿ ಏನೇ ಕಲರ್ಸ್ ಆರ್ಡ್ರ್ ಕೊಟ್ಟರು ನಾವು ಕಲರ್ಸ್ ರೆಡಿ ಮಾಡಿ ನಾವು ಕೊಡ್ತೀವಿ ನಾವು ನಿಮಗೆ.
ಏನೋ ಡಿಫಾಲ್ಟ್ ಬಂದರೆ, ಏನೋ ಕಲರ್ ಶೇಡ್ ಆಯಿತು ಅಥವಾ ಏನಾನ ಪ್ರಾಬ್ಲಮ್ ಆಯಿತು ಅಂದರೆ ಯಾರು ಇದಕ್ಕೆ ಅಂತ?
ಸೊ ಇದಕ್ಕೆಲ್ಲ ಏನೇ ಒಂದು ಪ್ರಾಬ್ಲಮ್ಸ್ ಬಂದ್ರೂ ಅದನ್ನು ನಾವು ರೀಪ್ಲೇಸ್ಮೆಂಟ್ ಮಾಡೇ ಮಾಡ್ತೀವಿ. ನಮ್ಮ ಸ್ಯಾರೀಸು ನಮಗೆ ಗೊತ್ತೇ ಗೊತ್ತಿರುತ್ತೆ. ನಮ್ಮದು ಏದೇ ಸೀರೆ ಬಂದರೂ ಇದು ನಮ್ಮದೇ ಸೀರೆ ಅನ್ನೋದು ನಮಗೆ ಗೊತ್ತಾಗುತ್ತೆ ನಮಗೆ ಈ ಡಿಸೈನ್ಸಲ್ಲಿ. ನಮ್ಮ ಏನೇ ಪ್ರಾಬ್ಲಮ್ಸ್ ಬಂದರೂ ನಾವು ಅದನ್ನು ರೀಪ್ಲೇಸ್ಮೆಂಟ್ ನಾವು ಮಾಡೇ ಮಾಡ್ತೀವಿ. ರೀಪ್ಲೇಸ್ಮೆಂಟ್ ಬರೋ ಥರ ನಾವು ಯಾವುದೋ ನಾವು ಸ್ಯಾರೀಸ್ ಕೊಡೋದಿಲ್ಲ, ರೆಡಿ ಮಾಡೋದಿಲ್ಲ ನಾವು ಅದನ್ನು. ಆ ಥರ ಇರುತ್ತೆ. ಒಂದೊಂದು ಸ್ಯಾರೀಸು ಒಂದೊಂದು ಥರ ಡಿಫ್ರೆನ್ಸ್ ಇದ್ದೇ ಇರುತ್ತೆ ಇದ್ರಾಗೆಲ್ಲ. ನೋಡಿ, ಇದು ಬಂದ್ಬಿಟ್ಟು ಲೈನ್ಸ್ ಪಲ್ಲಿದು. ಇದು ಓನ್ಲಿ ಸಿಲ್ವರಲ್ಲಿ ಬರುತ್ತೆ. ಇದು ಓನ್ಲಿ ಸಿಲ್ವರ್. ಇದೊಂಥರ ವೆರೈಟೀಸಲ್ಲಿ ಇರುತ್ತೆ. ಒಂದೊಂದು ಡಿಸೈನ್ಸಲ್ಲೂ ಒಂದೊಂದು ಥರ ವೆರೈಟೀಸ್ ಇರುತ್ತೆ. ಎಲ್ಲ ಆಲ್ಮೋಸ್ಟ್ ಅಲ್ಲೂ 500ಇಂದ ಹಿಡಿದು 80,000ವರೆಗೂ ಇದೆ. 80 ಲ್ಯಾಕ್ ಸಾರಿ.
80,000 ರೂಪಾಯಿವರೆಗೂ ಇದೆ ಸ್ಯಾರೀಸು. ನಿಮ್ಗೆ ಯಾವ ಸೀರೆಯಲ್ಲಿ ನೀವು ಏನು ಆರ್ಡರ್ ಕೊಡ್ತೀರೋ ಆ ಸ್ಯಾರೀಸ್ನ ರೆಡಿ ಮಾಡಿ ಕೊಡ್ತಾ ಇರ್ತೀವಿ ನಾವು ನಿಮಗೆ. ಒಂದೊಂದು ವೆರೈಟೀಸನ್ನು ಒಂದೊಂದು ಡಿಸೈನ್ಸು, ಕಲರ್ಸು, ತುಂಬಾ ಕಲರ್ಸ್ಗಳು ಬರುತ್ತೆ. ಇದೆಲ್ಲ ಒಂದೊಂದು ವೆರೈಟೀಸನ್ನು ಒಂದೊಂದು ವೆರೈಟೀಸಲ್ಲಿ ಇರುತ್ತೆ ಇದ್ರಾಗೆಲ್ಲ ನಿಮಗೆ.
ಏನು ನಿಮ್ಮ ಹತ್ರ ಸೀರೆ ತೊಗೊಳೋದಕ್ಕೂ ಹೊರಗಡೆ ತೊಗೊಳೋದಕ್ಕೂ ಏನು ಸರ್ ವ್ಯತ್ಯಾಸ ಏನು?
ಸೊ ತುಂಬಾ ಡಿಫ್ರೆನ್ಸ್ ಇರುತ್ತೆ ಸರ್. ಇದು ಸರ್ ನೋಡಿ, ಇದು ಬಂದ್ಬಿಟ್ಟು ಇದು ನಿಮಗೆ 40,000 ಇದೆ ಸ್ಯಾರೀಸ್ ಇದು ಪ್ರೆಸೆಂಟು. ನಾವಿಲ್ಲಿ ಬಂದ್ಬಿಟ್ಟು ನಿಮಗೆ ಒಂದು 25ಗೆಲ್ಲ ನಾವು ಸ್ಯಾರೀಸ್ ಇಲ್ಲೇ ಕೊಟ್ಬಿಡ್ತೀವಿ ನಾವು ಇದನ್ನು.
ಅಂದರೆ 15,000 ಕಡಿಮೆ.
15,000 ರೂಪಾಯಿ ಕಮ್ಮಿ ಸಿಗುತ್ತೆ. ಓನ್ಲಿ ಇದು ಹ್ಯಾಂಡ್ಲೂಮ್ ಸ್ಯಾರೀಸ್, ಇದು ಓನ್ಲಿ ಸಿಲ್ವರ್ ಮಾತ್ರ ಬರುತ್ತೆ ಈ ಸ್ಯಾರೀಸ್ಗೆ.
ಹೆಂಗೆ ಸರ್?
ಆ ಥರ ಇರುತ್ತೆ ನಿಮಗೆ. ಇದು ಒಂದೊಂದು ಸ್ಯಾರೀಸನ್ನು ಒಂದೊಂದು ಥರ ಡಿಫ್ರೆನ್ಸಾಗಿ ಬಂದೇ ಬರುತ್ತೆ. ಮತ್ತು ಕೆಲವ್ರು ಏನು ಮಾಡ್ತಾರೆ ನೋಡಿ, ಇದು ಕುಟ್ಟು ಸೀರೆ. ಕೆಲವ್ರು ಏನು ಮಾಡ್ತಾರೆ, ಇದು ರೇಷ್ಮೆನ ಅಂತ ಕಂಡುಹಿಡಿಯೋದಕ್ಕೆ ಎಲ್ಲ ಚೆಕ್ ಮಾಡ್ತಾರೆ.
ಹಾಂ
ನೋಡಿ, ಇದು ಬಂದರೆ ಈ ಥರ ಬಂದರೆ ಓ ಇದು ಪ್ಯೂರ್ ಸಿಲ್ಕು ಅಂತ ಹೇಳ್ತಾರೆ. ಇದನ್ನು ಈ ಥ್ರೆಡ್ ಬಂದರೆ ಒಂದು ಇದು ಪ್ಯೂರ್ ಸಿಲ್ಕು ಅಂತ ಹೇಳ್ತಾರೆ. ಇದು ಬರದಲ್ಲೇ ನಾವು ರೇಷ್ಮೆ ಸೀರೆ ನಾವು ರೆಡಿ ಮಾಡ್ಬೋದು. ಇದು ಬಂದ್ಬಿಟ್ಟು ಓನ್ಲಿ ಹ್ಯಾಂಡ್ಲೂಮು. ಇದು ಬಂದ್ಬಿಟ್ಟು power loom saris. But power loom ಸ್ಯಾರೀಸಲ್ಲಿ ಆ ಥರ ಬರೋದಿಲ್ಲ ನೋಡಿ. ಇದು ಬಂದು ಪವರ್ ಲೂಮ್ ಸ್ಯಾರೀಸ್ ಇದು. ಈ ಪವರ್ ಲೂಮಲ್ಲಿ ನಿಮಗೆ ಆ ಥರ ಕುಚ್ಚು ಹಿಂದೆಗಡೆ ಬರೋದಿಲ್ಲ. ಒಂದೊಂದು ವೆರೈಟೀಸ್ಗೂ ಒಂದೊಂದು ಥರ ರೆಡಿ ಮಾಡ್ತಾ ಇರ್ತೀವಿ. ಇದರಲ್ಲೂ ನಿಮಗೆ ಯಾವುದೇ ಕಾರಣಕ್ಕೂ ಒಂದು ಸಹ ಒಂದು ಥ್ರೆಡ್ ನಿಮಗೆ ಮಿಕ್ಸ್ ಬರೋದಿಲ್ಲ ಇದರಲ್ಲಿ. ಓನ್ಲಿ ಪ್ಯೂರ್ ಇಂಟು ಪ್ಯೂರ್ ಮಾತ್ರ ಇದರಲ್ಲೂ ಬರೋದು. ಇದು ಬಂದು ಪವರ್ ಲೂಮ್ ಸ್ಯಾರೀಸು, ಇದು ಬಂದ್ಬಿಟ್ಟು ಹ್ಯಾಂಡ್ಲೂಮ್ ಸ್ಯಾರೀಸು, ಅಷ್ಟೇ ಡಿಫ್ರೆನ್ಸು. ಇದರಲ್ಲಿ ವೆರೈಟೀಸು, ಕಲರ್ಸು, ಡಿಸೈನ್ಸು ಎಲ್ಲ ಇದೇ ಇರುತ್ತೆ.
ಹ್ಯಾಂಡ್ಲೂಮ್ಸ್ ಸ್ಪೆಷಲಿಸ್ಟ್ ಆದಂತಹ ಚಂದ್ರಶೇಖರ್ ಅವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರನ್ನೂ ಸಹ ಮಾತಾಡಿಸ್ತಾ ಈ ಒಂದು ಸೀರೆಗಳ ವಿವರವನ್ನು ತಿಳ್ಕೊಳ್ಳೋಣ. ಚಂದ್ರಶೇಖರ್ ಸರ್ ನಮಸ್ಕಾರ. ಈ ಒಂದು ಸೀರೆಗಳ ವಿಚಾರದಲ್ಲಿ ತಾವು ಹೇಳೋದಾದರೆ ಏನನ್ನು ಹೇಳಕ್ಕೆ ಬಯಸ್ತೀರಾ ಸರ್?
ಇವಾಗ ಲೇಟೆಸ್ಟ್ ಟ್ರೆಂಡ್ ಏನು ಅಂದರೆ, ಎಲ್ಲೆಲ್ಲಿ ನೇಯ್ತೀವೋ, ಅದು ವಿದ್ಯುತ್ ಮಗ್ಗ ಆಗಿರ್ಬೋದು ಅಥವಾ ಕೈ ಮಗ್ಗ ಆಗಿರ್ಬೋದು, ಆ ಹಳ್ಳಿಗಳಲ್ಲೇ ಆ ವೀವರ್ಸ್ ಕಾಲೋನಿನಲ್ಲೇ ಹೊಸ ಶೋರೂಮ್ಸ್ಗಳು ತೆಗೆಯೋದು. ಅದನ್ನು ಯುರೋಪಲ್ಲಿ, ಅಮೆರಿಕಾಲೆಲ್ಲ ಕ್ಯಾಟಗರಿ ಕಿಲ್ಲರ್ ಸ್ಟೋರ್ಸ್ ಅಂತ ಕರೀತಾರೆ. ಈಗ for example, today we are talking from weavers colony, ನೆಲಮಂಗಲದಿಂದ 2 kilometre ಮುಂಚೆ ಇರೋದು. ಬೆಂಗಳೂರಿಂದ ನಾವು ಬಂದಾಗ ಆ ಪ್ರದೇಶದಿಂದ ನಾವು ಮಾತಾಡ್ತಾ ಇದ್ದೀವಿ. ಇಲ್ಲಿ ಸುಮಾರು 2,000-2,250 ವಿದ್ಯುತ್ ಮಗ್ಗಗಳು ಇವೆ. ಅಂದರೆ they manufacture only power looms. ಇದೆ ಹ್ಯಾಂಡ್ಲೂಮ್ಸ್ ಎಷ್ಟಿರ್ಬೋದು? ಒಂದು 10 15 ಇರ್ಬೋದು, ಮ್ಯಾಕ್ಸಿಮಮ್ಮೇ ಒಂದು 15 ಹ್ಯಾಂಡ್ಲೂಮ್ಸ್ ಇರ್ಬೋದು. ಬಾಕಿ 2,000ನೂ ವಿದ್ಯುತ್ ಮಗ್ಗಗಳೇ. ಅದೇ ನಮ್ಮ ಆಶಯ. ನಮ್ಮ ಈ ವೀವರ್ಸ್ ಕಾಲೋನಿ, ನೆಲಮಂಗಲ ಮುಂಚೆ ಇರೋ ವೀವರ್ಸ್ ಕಾಲೋನಿಗೂ ಸಿಕ್ಕಾಪಟ್ಟೆ ಶೋರೂಮ್ಗಳು. Because ಇಲ್ಲಿ ನೇಯ್ತಾ ಇರೋ ಸೀರೆಗಳೆಲ್ಲ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇವೆ, ಬೇರೆ ಡಿಸ್ಟ್ರಿಕ್ಟ್ಗಳಿಗೆ ಹೋಗ್ತಾ ಇದೆ. ಇನ್ಸ್ಟೆಡ್ ಆಫ್ ಆಲ್ that, ಅಂದರೆ ಅದು ಹೋಗೋದು ಹೋಗಲೇಬೇಕು, ಹೋಗಲಿ, ತಪ್ಪೇನಿಲ್ಲ, because market is wide spread. ಅದಲ್ಲದೆ ನಮ್ಮ ವೀವರ್ಸ್ ಕಾಲೋನಿಲೇ ಶೋರೂಮ್ಗಳು ಆಗಿದೆ. ಈಗ ನಾವು ಅಂತಹ ಒಂದು ಶೋರೂಮನ್ನು ನಾವು ಇವಾಗ ನೋಡ್ತಾ ಇದ್ದೀವಿ, ಅಲ್ಲಿಗೆ ಬಂದಿದ್ದೀವಿ. ಇದು ನೋಡಿ, ಟರ್ನಿಂಗ್ ಬಾರ್ಡರ್ ಅಂತ.
ಈ ಸ್ಯಾರಿ 100% ಹ್ಯಾಂಡ್ಲೂಮ್ ಇದು. ಇದರಲ್ಲಿ ನೀವು ಗಮನಿಸಿದರೆ ಒಡ್ಲಲ್ಲಿ ಬೇರೆ ಡಿಸೈನು, ಅದನ್ನೇ ಟರ್ನಿಂಗ್ ಬಾರ್ಡರ್ ಅಂತ ನಾವು ಕರೆಯೋದು. ಒಡ್ಲಲ್ಲಿ ಬೇರೆ ಡಿಸೈನು, ಬಾರ್ಡರಲ್ಲಿ ಬೇರೆ ಡಿಸೈನು. ಇಟ್ಕೊಳ್ಳಿ ಒಂದು ಸ್ವಲ್ಪ. ಇದು ನೀವು ಗಮನಿಸಿದರೆ ಸಿಂಗಲ್ ಬಾರ್ಡರ್ ಸ್ಯಾರಿ ಇದು. ಈ ಸ್ಯಾರಿ ನೀವು ನೋಡ್ತು ಅಂದರೆ ಸಿಂಗಲ್ ಬಾರ್ಡರ್, ಒಂದೇ ಕಡೆ ಬಾರ್ಡರ್ ಇದೆ. ದೊಡ್ಡ ಬಾರ್ಡರ್ ಎಷ್ಟು, 9 ಇಂಚು ಬಾರ್ಡರ್ ಇದೆ. ಸೊ ಆ 9 ಇಂಚ್ ಆಗಿ ಬಾರ್ಡರ್ ಇದ್ದಾಗ ಮೇಲ್ಗಡೆನೂ ಬಾರ್ಡರ್ ಹಾಕ್ಬಿಟ್ರೆ ಒಡ್ಲೆ ಕಾಣಲ್ಲ. ಆದ ಕಾರಣ ಆ ಥರ ಇದೇನು ರಿಸೆಪ್ಷನ್ಗೂ ಆಗುತ್ತೆ, ಮುಹೂರ್ತಮ್ಗೂ ಆಗುತ್ತೆ, ಎಲ್ಲ ಕಡೆ ಎಲ್ಲ ಅಕೇಶನ್ಸ್ಗೂ ಆಗುತ್ತೆ. ಮೋರ್ ದ್ಯಾನ್ ಎನಿಥಿಂಗ್ ನೋಡಿ, ಈ ಡಿಸೈನ್ ಬೇರೆ, 100% ಬಾರ್ಡರಲ್ಲಿರೋ ಡಿಸೈನ್ ಬೇರೆ, ಎರಡೂ ಬೇರೆ ಬೇರೆನೆ.
ಸರ್, ಇವಾಗ ಸೀರೆಗಳ ಬಗ್ಗೆ ಸಾಕಷ್ಟು ವಿಶ್ಲೇಷಣೆಯನ್ನು ತಾವು ನೀಡಿದ್ರಿ. ಸೀರೆಗಳಲ್ಲಿ ಯಾವ್ಯಾವ ಕ್ವಾಲಿಟಿಗಳಿರ್ತವೆ, ಗ್ರಾಹಕರು ತೊಗೋಬೇಕಾದ್ರೆ ಏನನ್ನ ಗಮನದಲ್ಲಿಟ್ಕೊಂಡು ತೊಗೋಬೇಕು ಅನ್ನೋದನ್ನು ಇಷ್ಟೊತ್ತು ಹೇಳಿದ್ರಿ. ಸಾಕಷ್ಟು ಜನ ಇವತ್ತು ಸೀರೆಗಳನ್ನು ಬಿಟ್ಟು ಫ್ಯಾನ್ಸಿ ಕಡೆ ಹೋಗ್ತಾ ಇದ್ದಾರೆ.
ಹೌದು.
ಆಯಿತಾ? ಈ ಸೀರೆಗಳ ಜಗತ್ತನ್ನು ಎಲ್ಲೋ ಒಂಥರ ಮರೆಮಾಚುವಂಥ ಕೆಲಸ ಆಗ್ತಿದೆ. ಇದಕ್ಕೆ ಏನು ಹೇಳಕ್ಕೆ ಬಯಸ್ತೀರಾ ಅಂತ?
ಟೈಮು ಅಂದ್ರೇನು, ಮೇಯ್ನ್ ಇರೋದೇನು ಅಂದರೆ ಕನ್ವೀನಿಯನ್ಸ್. ಏನೋ ನೀವು ರಿಸೆಪ್ಷನ್ಗೆ ಇವಾಗ 90% ರಿಸೆಪ್ಷನ್ಗೆ ಹೋಯ್ತು ಅಂದರೆ ಸೀರೆಗಳನ್ನು ಉಡೋರು ಹುಡುಗಿರು, ಅದೇ ಮದುವೆ ಹುಡುಗಿ ತುಂಬ ಕಡಿಮೆ. ಮುಂಚೆ ಅಂದರೆ ಧಾರೆ ಸೀರೆ ಬೇರೆ, ರಿಸೆಪ್ಷನ್ ಸೀರೆ ಬೇರೆ ಅಂತ ಎರಡು ತೊಗೊತಾ ಇದ್ವಿ. ಇವಾಗ ಎಲ್ಲರೂ ಗಾಗ್ರಾ. ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಯ್ತು ಅಂದರೆ ಎಲ್ಲ ಅಂಗಡಿಗಳೂ ಇವಾಗ ಈ ಗಾಗ್ರಾ ಅಂಗಡಿಗಳು. I was so surprised. ನಾನು ಇದೇ ಫೀಲ್ಡಲ್ಲೇ ಇದ್ರೂ ಯಾವುದು ಗಾಗ್ರಾ ಕೇಳಲಿ ರಿಸೆಪ್ಷನ್ದು 3.75 ಲಕ್ಷ. ನಾವು ಸೀರೆಗೇನೆ ಅಷ್ಟು ಕೊಡ್ತಾ ಇರಲಿಲ್ಲ ನಮ್ಗಳಿಗೆ. ಅದು ಒಂದು ದೊಡ್ಡ ಆಶ್ಚರ್ಯಕರವಾದ ವಿಷಯ. ಅದು ಇವಾಗ ಟ್ರೆಂಡ್. ಅದರ ಸೈಡ್ ಬೈ ಸೈಡು ಈಗ ಲೇಟೆಸ್ಟ್ ಒಂದು 2 ವರ್ಷದಿಂದ ಮತ್ತೆ ಗಾಗ್ರಾ ಬದಲು ಕೆಲವರು ರಿಸೆಪ್ಷನ್ಗಳಿಗೆ ಮತ್ತೆ ಸೀರೆಗಳನ್ನೇ, ಬ್ರೊಕೆಟ್ ಸೀರೆಯಿಂದ ಹಿಡಿದು ಕಾಂಜೀವರಂ ಸೀರೆಯಿಂದ ಹಿಡಿದು ಎಲ್ಲ ಶುರು ಆಗಿದೆ. That is a very very welcome sign. And in the last 2 years ನಾವು ನೋಡ್ತಾ ಇರೋ ಹಾಗೆ, ಸರ್ವೆ ರಿಸರ್ಚ್ ಮಾಡ್ತಾ ಇರೋ ಹಾಗೆ, ಫಾರಿನ್ ಅವರೆಲ್ಲ ಇಲ್ಲಿಗೆ ಬಂದಾಗ ಫಾರಿನರ್ಸೇ ಸಾಫ್ಟ್ವೇರ್ ಇಂಜಿನಿಯರ್ಸ್ ಎಲ್ಲ ಮದುವೆಗಳನ್ನು ಅಟೆಂಡ್ ಮಾಡುವಾಗ they have started wearing sarees. So ಆ ಟ್ರೆಂಡು ಎಲ್ಲ change, cycle keeps changing. So ಇದು ಮತ್ತೆ ಶುರು ಆಗಿದೆ. It's a welcome sign. ಇನ್ನು 2 ವರ್ಷದಲ್ಲಿ ಶುರು ಆಗಿರೋದು ಕಂಟಿನ್ಯೂ ಆಗಲಿ ಅಂತ ನಾವು ಆಶಿಸೋಣ. ಬಟ್ ಎರಡೂ ಸೈಮಲ್ಟೇನಿಯಸ್ ಆಗಿ ಇದ್ದೇ ಇರುತ್ತೆ. ಇರೋ ಅಷ್ಟು ದಿನ ಇರಲಿ. ಒಂದು ಸೈಕಲ್ ಚೇಂಜ್ ಆಗುವಾಗ ಟ್ರೆಂಡ್ ಚೇಂಜ್ ಆಗೇ ಆಗುತ್ತೆ.
ಸೊ ವೀಕ್ಷಕರೇ, ತಾವು ಇಷ್ಟೊತ್ತು ನೋಡಿದ್ರ ಸೀರೆಗಳ ವಿಚಾರದಲ್ಲೇ ಬಹಳ ಅನುಭವ ಇರುವಂತಹ ಅನುಭವಿ ವ್ಯಕ್ತಿ ಇಷ್ಟೆಲ್ಲ ಮಾತಾಡಿದ್ರು. ಇವತ್ತಿನ ಕಾಲಘಟ್ಟದಲ್ಲಿ ಇವತ್ತಿನ ಹೆಣ್ಣು ಮಕ್ಕಳು ಯಾವ್ಯಾವ ಡ್ರೆಸ್ಗಳನ್ನು ಅಳವಡಿಸ್ಕೋತಾ ಇದ್ದಾರೆ ಅನ್ನೋದನ್ನು ಸಹ ಅವರು ವಿಶ್ಲೇಷಣೆಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಸೀರೆಗಳ ಪ್ರಾಮುಖ್ಯತೆ ಎಷ್ಟಿದೆ ನಮ್ಮ ದೇಶದಲ್ಲಿ, ಹೆಣ್ಣು ಮಕ್ಕಳಿಗೆ ಸೌಂದರ್ಯವನ್ನು ಎತ್ತಿ ತೋರಿಸುವಂತಹ ಏಕೈಕ ವಸ್ತು ಅಂತ ಹೇಳಿದ್ರೆ ಅದು ಸೀರೆ ಅನ್ನೋದನ್ನು ಬಹಳ ವಿಸ್ತಾರವಾಗಿ ಹೇಳಿರುವಂಥದ್ದು. ನಿಮಗೂ ಸಹ ಅಂತಹ ಸೀರೆಗಳನ್ನು ಕೊಂಡ್ಕೋಬೇಕು, ಒಂದು ಉತ್ತಮ ಬೆಲೆಯಲ್ಲಿ ನಿಮಗೆ ಸೀರೆ ಬೇಕು, ಎಲ್ಲ ವ್ಯವಸ್ಥಿತವಾದಂತಹ ಬೆಲೆಯಲ್ಲಿ ಎಲ್ಲ ಥರದಲ್ಲಿ ಉತ್ತಮವಾದ ಸೀರೆ ನಿಗದಿತ ಬೆಲೆ ನಿಮ್ಮ ಕೈಗೆಟುಕುವ ದರದಲ್ಲಿ ಸಿಗಬೇಕು ಅನ್ನೋ ಆಸೆ ನಿಮಗಿದೆ. ಇದೇ ನೆಲಮಂಗಲ ತಾಲೂಕಿನ ನೆಲಮಂಗಲ ನಗರದ ವಿವರ್ಸ್ ಕಾಲೋನಿಯ SRS ಟೆಕ್ಸ್ಟೈಲ್ನಲ್ಲಿ ಬಂದು ಉತ್ತಮವಾದಂತಹ ದರದಲ್ಲಿ ಸೀರೆಯನ್ನು ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.